ಜೆಸ್ಕಾಂ ಕಾರ್ಯ ಮತ್ತು ಪಾಲನಾ ಉಪವಿಭಾಗದ ನೂತನ ಕಟ್ಟಡದ ಶಂಕುಸ್ಥಾಪನೆ. ವಿಜಯನಗರ ಜಿಲ್ಲೆ Kottur ತಾಲೂಕಿನಲ್ಲಿ ದಿನಾಂಕ ಹದಿಮೂರು ಜನವರಿ ಮಂಗಳವಾರ ಜೆಸ್ಕಾಂ ಕಾರ್ಯ ಮತ್ತು ಪಾಲನಾ ಕಚೇರಿಯ ನೂತನ ಕಟ್ಟಡದ ಶಂಕುಸ್ಥಾಪನೆಯನ್ನು ಶಾಸಕರಾದ ಕೆ ನೇಮಿರಾಜ್ ನಾಯಕ, ಹಗರಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತು ಎಂಎಂಜೆ ಹರ್ಷವರ್ಧನ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಡಾಕ್ಟರ್ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮಿಗಳು, ತೇಜ ನಾಯಕ ಅಧೀಕ್ಷಕ ಅಭಿಯಂತರರು, ಸತೀಶ್ ಕಾರ್ಯನಿರ್ವಾಹಕ ಅಭಿಯಂತರರು, ಖಾಜಾ ಮೊಹಿದ್ದೀನ್ ಕಾರ್ಯನಿರ್ವಾಹಕ ಅಭಿಯಂತರರು, ಸಿವಿಲ್ ಆರ್ ನಾಗರಾಜ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಆನಂದ್ ಕುಮಾರ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಎ ನಸ್ರುಲ್ಲಾ ಮುಖ್ಯ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಎಲ್ಲರೂ ಹಂಗೆ ಒಟ್ಟಿಗೆ ಸ್ವಲ್ಪ ಹಿಂದೆ ಸರ್.
ನಮಗೋಸ್ಕರಗಳು ಅವರು ಮಳೆ ಬಂದ್ರು, ಗಾಳಿ ಬಂದ್ರು, ನಮ್ಮ ಗುರುಗಳು ಹರ್ಷಣ್ಣವ್ರು ಹೇಳಿದಾಗೆ ಬಹಳ ಕಷ್ಟಕರವಾದಂತ ಕೆಲಸ. ಅವರು ಕುಟುಂಬದ ಮತ್ತೆ ಇವು
ಆ? ನ- ಅಂದ್ರೆ ಮಾನ್ಯುಮೆಂಟ್ ಆದಂಗೆ ಆಗ್ಬಿಟ್ಟದೆ ಕೆ ಬಿ. ಸೊ ಅದನ್ನ ನೀವು ಕ- ಇದು ಮಾಡ್ತಾ ಏನು ಮಾಡ್ತಾ ಇದ್ರಿ, ರಿನೋವೇಟ್ ಅಲ್ಲ, ಹೊಸ ಬಿಲ್ಡಿಂಗ್ ಏನು ಮಾಡ್ತಾ ಇದ್ರಿ, ನಿಜಕ್ಕೂ ಶ್ಲಾಘನೀಯ ಅಂತ ಆ, ಹರ್ಷ ವ್ಯಕ್ತಪಡಿಸ್ತಾ ಮೇಲೆ ಕೂತು ಆರ್ಡರ್ ಮಾಡೋ.
ಅವರು ಹೇಳಿದಾಗೆ ಹೊರಗಡೆ ಕೆಲಸ ತಮ್ಮದು ಜಾಸ್ತಿ ಇರತ್ತೆ ಅನ್ನುವಂಥದ್ದು ನಿಜ ಅದು. ಯಾಕಂದ್ರೆ ಆಫೀಸ್ನಲ್ಲಿ ಕೂಡ್ಲಿಕ್ಕೆ ನಿಮಗೆ ಸಮಯನೇ ಇರೋದಿಲ್ಲ. ಏನಿದ್ರು ಫೀಲ್ಡ್ ಮೇಲೆ ನಿಮ್ಮ ಕೆಲಸ ಇರುವಂತದ್ದು. ಆದರೂ ಆಫೀಸ್ ಅನ್ನುವಂಥದ್ದು ಬೇಕೇ ಬೇಕಲ್ಲ. ಏನೇ ಕರ್ಸ್ಪಾಂಡ್ ಮಾಡ್ಬೇಕು, ಏನೇ ಮಾಡ್ಬೇಕಂದ್ರೂ ಕೂಡ ಆಫೀಸಿಂದ.
ಜಗದೀಶ್ Kottur ತಾಲೂಕು ವರದಿಗಾರರು.